ಏನಪ್ಪಾ ಅಂದ್ರೆ ಫ್ರೀಯಾಗಿ ಬೈಕ್ ಕೊಡ್ತಾರೆ ಅಂದ್ರೆ ಯಾರನ್ನ ಬಿಡ್ತಾರಾ? ಫ್ರೀಯಾಗಿ ಬೈಕ್ ತಕೊಳಕ್ಕೆ ಬಂದಿರೋದು. Ducati sports bike. Hi bro. ಸಿಕ್ಕಿದೆ ಅಂತ ಓಡಿಸ್ಬಾರ್ದು, ಆದಷ್ಟು ಸ್ಪೀಡ್ ಮೈಂಟೈನ್ ಮಾಡಿದ್ರೆ ಒಳ್ಳೇದು. ಏನಪ್ಪ ಸಡನ್ ಆಗಿ ಇಷ್ಟು ಜನ ಅಂತ ನೋಡಿದ್ರೆ ಒಂದು ಕಾರು ಕಿಸ್ ಕೊಟ್ಕೊಂಡಿದೆ.
ನಮಸ್ಕಾರ ಸ್ವಾಮಿಗಳೇ. ಏನಪ್ಪ ವಿಷಯ ಅಂದ್ರೆ, ಸಂಜಯ್ ಸ್ವಾಮಿಗಳು ನಾವು ಇಬ್ರು ರೈಡಿಂಗ್ ಜಾಕೆಟ್ ಹಾಕೊಂಡು ಎಲ್ಲ ರೆಡಿ ಆಗಿ ಒಂದು ಆಪರ್ಚುನಿಟಿ ಬಂದಿದೆ, ಹೋಗ್ತಾ ಇದೀವಿ. ಇದೆಲ್ಲ ನೀವು ಕೊಟ್ಟಿರೋಂತ ಪ್ರೀತಿ ಹಾಗೂ ನೀವು ಕೊಟ್ಟಿರೋಂತ ಪ್ರೋತ್ಸಾಹದಿಂದಾನೇ ಇದೆಲ್ಲ, ಅದ್ರಿಂದಾನೇ ನಾವ್ ಇಲ್ಲೋರ್ಗೂ ಬಂದಿರೋದು. ಏನು ಮುಂದೆ ಅಂತ ನಾನು ತೋರಿಸ್ತೀನಿ, ಹಾಗೆ ವಿಡಿಯೋ ಫುಲ್ ಆಗಿ ನೋಡಿ, ನಿಮ್ಗೂ ಗೊತ್ತಾಗುತ್ತೆ ಏನ್ ಆಪರ್ಚುನಿಟಿ, ಏನಕ್ಕೆ ಹೋಗ್ತಾ ಇದೀವಿ ನಾನು ಸಂಜಯ್ ಅಣ್ಣ ಅಂತ. ಆಂಜನೇಯ ಸ್ವಾಮಿಯ ಆಶೀರ್ವಾದ ಪಡೆದು ಮುಂದೆ ಹೋಗ್ತಾ ಇದೀವಿ. ಎಲ್ಲ ಒಳ್ಳೇದಾಗ್ಲಿ, ಇನ್ನಷ್ಟು ಹಾಗೆ ಆಪರ್ಚುನಿಟಿಗಳು ನಮಗೂ ಸಿಗ್ತಾ ಇರ್ಲಿ ಅಂತ ಕೇಳ್ಕೊಳ್ತಾ ಮುಂದೆ ಹೋಗ್ತಾ ಇದೀವಿ. ಸಂಜಯ್ ಸ್ವಾಮಿಗಳು ರೆಡಿ ಆಗಿದ್ದಾರೆ.
ಎಲ್ಲ ಸೆಟಪ್ ಆಗಿದೆ. ಈಗ ಹೋಗ್ತಾ ಇದೀವಿ ITC company ಮುಂದೆ. ನೋಡಿ, ನಿಮ್ಗೂ ಗೊತ್ತಾಗುತ್ತೆ. ರೋಡ್ ಎಷ್ಟೇ ಖಾಲಿ ಇದ್ರೇನು ನಮ್ ಸಂಜಯ್ ಅಣ್ಣವ್ರು ಮಾತ್ರ ಖಾಲಿ ರೋಡ್ ಇದೆ ಅಂತ ಚಚ್ಚಕ್ ಮಾತ್ರ ಹೋಗಲ್ಲ, ಕೂಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಬೈಕ್ ನ. ಅದಕ್ಕೆ ಬೈಕ್ ಕಂಡೀಷನ್ ಅಷ್ಟೇ ಸಖತ್ತಾಗಿದೆ. ಫಸ್ಟ್ ಎಲ್ಲ ನಾವು ಈ ಜಾಗದಲ್ಲಂತೂ ಬ್ಯಾಕ್ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಜಾಗದಲ್ಲಂತೂ ಹೋಗೋದು ತುಂಬಾನೇ ಕಷ್ಟ ಇತ್ತು, ಮಾಲೂರು ಟು ಹೊಸಕೋಟೆ ರೋಡ್. ಬಟ್ ಈಗ ನೋಡಿ ಎಲ್ಲ ಪ್ಯಾಚ್ ಹಾಕಿ ಮುಚ್ಚಿದ್ದಾರೆ, ಅಲ್ಪ ಸ್ವಲ್ಪ ರೆಡಿ ಮಾಡಿದ್ದಾರೆ. ಈ ಧೂಳ್ ಬಗ್ಗೆ ಮಾತ್ರ ಮಾತಾಡಂಗಿಲ್ಲ ಬಿಡಿ, ನಮ್ ಮಾಲೂರು ಟು ಹೊಸಕೋಟೆ ರೋಡ್ ಅಲ್ಲಿ ಧೂಳ್ ಮಾತ್ರ ಹೆವಿ. ಏನಪ್ಪ ಸಡನ್ ಆಗಿ ಇಷ್ಟು ಜನ ಅಂತ ನೋಡಿದ್ರೆ ಒಂದು ಕಾರು ಕಿಸ್ ಕೊಟ್ಕೊಂಡಿದೆ. ಫೈನಲಿ ಆ ಸ್ಪೋರ್ಟ್ಸ್ ಬೈಕ್ ಭಟ್ರಲ್ಲಿ ಸಿಗ್ನಲ್ ಅಲ್ಲಿ ಸಿಗ್ತಾ ಇದೆ ನೋಡಿ, ಅಲ್ಲೇ ಇದೆ, ಮುಂದೆ ತೋರಿಸ್ತೀನಿ ನೋಡಿ. Ducati sports bike. Hi bro. Sports ಬೈಕ್ಗಳಿಗೆ ಲಕ್ಷ ಲಕ್ಷ ದುಡ್ಡು ನೋಡಿ. ಸೌಂಡ್ ಮಾತ್ರ ಸೈಕ್ ಆಗಿದೆ ಸ್ವಾಮಿಗಳೇ. ಸ್ಪೋರ್ಟ್ಸ್ ಬೈಕ್ ಅನ್ನೋದು ಅದಕ್ಕೆ ನಮ್ ಸಂಜಯ್ ಸ್ವಾಮಿಗಳು ಬಿಡ್ತಾರ, ಜೊತೆಲೇ ಕರ್ಕೊಂಡು ಹೋಗ್ತಾರೆ. ಬನ್ನಿ, ಇನ್ ಸ್ವಲ್ಪ ಸೌಂಡ್ ತೋರಿಸ್ತಾರೆ, ಕೇಳಿಸ್ಕೊಳ್ಳೋಣ. ಅವರು ಅಷ್ಟೇ ಹೆವಿ ಸ್ಪೀಡ್ ಅನ್ನು ಮೈಂಟೈನ್ ಮಾಡ್ತಾರಲ್ಲ, ಒಂದ್ ಲೆವೆಲ್ ಅಲ್ಲೇ ಮೈಂಟೈನ್ ಮಾಡ್ತಾ ಇದಾರೆ ಸ್ಪೀಡ್ ನ. ಅದು ಹೇಳ್ಬೇಕಂದ್ರೆ ಬೆಸ್ಟ್ ಸ್ವಾಮಿಗಳೇ. ಸ್ಪೀಡ್ ತುಂಬಾ ಸಿಕ್ಕಿದೆ ಅಂತ ಓಡಿಸ್ಬಾರ್ದು, ಆದಷ್ಟು ಸ್ಪೀಡ್ ಮೈಂಟೈನ್ ಮಾಡಿದ್ರೆ ಒಳ್ಳೇದು. ಯಾಕೋ ಒಬ್ರೇ ಇದಾರೆ, ಸಂಡೇ ರೈಡ್ ಬಂದಿರ್ಬೋದು, ಸಿಂಗಲ್ ಆಗಿ ರೈಡ್ ಮಾಡ್ತಾ ಇದಾರೆ. ಸಿಂಗಲ್ ಆಗಿ ಇರ್ಬೇಕು ಸ್ವಾಮಿಗಳೇ, ಯಾರು ಏನೇ ಹೇಳಿ ಸಿಂಗಲ್ ಆಗಿದ್ರೇನೆ ತುಂಬಾ ಚೆನ್ನಾಗಿರೋದು.
ರೈಡಿಂಗ್ ಅಲ್ಲಿ ಮಾತ್ರ, ರೈಡಿಂಗ್ ಫೀಲ್ಡ್ ಅಲ್ಲೇ ಸಿಂಗಲ್ ಆಗಿ ಇರ್ಬೇಕು. ಯಾಕಂದ್ರೆ ನಾವೆಷ್ಟು ಸಿಂಗಲ್ ಆಗಿ ನಮ್ಮ ರೈಡ್ ನ ಫುಲ್ ಮಾಡ್ತೀವೋ ಅಷ್ಟು ಸಖತ್ತಾಗಿರುತ್ತೆ ರೈಡ್ ಎಲ್ಲ. ಸಿಂಗಲ್ ಆಗಿ ರೈಡ್ ಮಾಡ್ಬೇಕು. ನನ್ನ ಒಪಿನಿಯನ್ ಇದೆ ಸ್ವಾಮಿಗಳೇ. ನಿಮ್ಮ ಒಪಿನಿಯನ್ ಏನಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಮಿಸ್ ಮಾಡ್ದೆ. ಸಂಜಯ್ ಸ್ವಾಮಿಗಳು ಅಷ್ಟೇ, ಅವರು ತುಂಬಾ ಇಷ್ಟ ಪಡ್ತಾರೆ ರೈಡ್ಗಳನ್ನೆಲ್ಲ. ರೈಡ್ ಮಾಡ್ಬೇಕಂದ್ರೇನೆ ತುಂಬಾ ಇಷ್ಟ ಅವ್ರಿಗೆ. ಎಷ್ಟೇ ಕಷ್ಟದ ಕೆಲ್ಸ ಇದ್ರೇನು ಎಲ್ಲಾ ಕೆಲ್ಸ ಮುಗಿಸಿ ರೈಡ್ ಮಾಡೋ ಒಳಗೆ ರೈಡಿಂಗ್ ಮಾಡ್ತಾರೆ. ಪಾಪ ಕಷ್ಟ ಆದ್ರೇನು ಖುಷಿ ವಿಚಾರ ಸಂಜಯ್ ಸ್ವಾಮಿಗಳಿಗೆ. ನೋಡಿ, ಮತ್ತೆ ಮತ್ತೆ ನಮ್ಮನ್ನೇ ಹುಡುಕಿಕೊಂಡು ಬರುತ್ತೆ ಅಲ್ವಾ ಸ್ವಾಮಿಗಳೇ? ಸ್ವಾಮಿಗಳು ತುಂಬಾ ಕೂಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಬೈಕ್ ನ, ಎಷ್ಟೇ ಸ್ಪೀಡ್ ಇದ್ರೇನು. ರೈಡರ್ಸ್ಗೆ ತುಂಬಾ ಮುಖ್ಯವಾಗಿ ಬೇಕಾಗಿರೋ ಗುಣ ಅದೇ, ಎಷ್ಟೇ ಸ್ಪೀಡ್ ಇದ್ರೇನು ಒಂದೇ ಲೆವೆಲ್ ಅಲ್ಲಿ ಮೈಂಟೈನ್ ಮಾಡ್ಬೇಕು. ಈ ಲೆವೆಲ್ಗೆ ಸೌಂಡ್ ಕೊಟ್ಕೊಂಡು ಟ್ರಾಫಿಕ್ ಅಲ್ಲಿ ಹೋಗ್ತಾ ಇದ್ರೆ, ಜನ ಎಲ್ಲ ತಿರುಗಿ ನೋಡ್ತಾ ಇದ್ರೆ ಆ ಮಜಾನೇ ಬೇರೆ ಅಲ್ವಾ? ಬಟ್ ಲಕ್ಷ ಲಕ್ಷ ಬಂಡವಾಳ ಹಾಕಿರ್ತಾರೆ ಅವರು, ನಾವು ರೆಸ್ಪೆಕ್ಟ್ ಮಾಡ್ಬೇಕು. ಅವರು ಆ ಜಾಗಕ್ಕೆ ಹೋಗಕ್ಕೆ, ಆ ಬೈಕ್ ತೆಗಿಯಕ್ಕೆ, ಆ ಸೌಂಡ್ ಇಕ್ಕೊಂಡು ಓಡಾಡಕ್ಕೆ ಎಷ್ಟು ಖರ್ಚು ಮಾಡಿರ್ತಾರೆ, ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟೆಲ್ಲ ಜೀವನದಲ್ಲಿ ಕಷ್ಟಪಟ್ಟು ಆ ಲೆವೆಲ್ ಬಂದಿರ್ತಾರೆ ಅಂತ ನಾವು ಒಂದ್ಸರಿ ಯೋಚನೆ ಮಾಡ್ಬೇಕು. ಎಲ್ರು ಅಷ್ಟೇ, ತುಂಬಾ ಮಿಡ್ಲ್ ಕ್ಲಾಸ್ ಬಾಯ್ಸ್ಗೆ ಆ ತರ ಇಷ್ಟ ಆಗೋದು ಲೈಫ್ ಅಲ್ಲಿ. ನಾವು ಈ ತರ ಬೈಕ್ ತೆಗಿಬೇಕು, ಈ ತರ ರೈಡಿಂಗ್ ಜಾಕೆಟ್ ತಗೋಬೇಕು, ಈ ತರ ಹೆಲ್ಮೆಟ್ ತಗೋಬೇಕು, ಈ ತರ ರೈಡ್ ಮಾಡ್ಬೇಕು ಅಂತ ತುಂಬಾ ಮಿಡಲ್ ಕ್ಲಾಸ್ ಬಾಯ್ಸ್ಗೆ ಈಗ ಇಷ್ಟ ಆಗೋದು. ಅವರು ತುಂಬಾ ಕಷ್ಟ ಪಡೋದು, ಕಷ್ಟಪಟ್ಟು ಆ ಲೆವೆಲ್ ಬರ್ತಾರೆ. ಅವ್ರಿಗೆಲ್ಲ ನಾನು ಒಂದು ದೊಡ್ಡ ಸಲ್ಯೂಟ್ ಮಾಡ್ತೀನಿ ಸ್ವಾಮಿಗಳೇ. ಈ ಟ್ರಾಫಿಕ್ ಅಲ್ಲಿ ಬೈಕ್ ನ ಡ್ರೈವ್ ಮಾಡೋ ಒಳಗೆ ತಲೆ ಅಂತೂ ಬಿಸಿ ಆಗ್ಬಿಡುತ್ತೆ ಸ್ವಾಮಿಗಳೇ, ತುಂಬಾ ಬೇಜಾರಾಗ್ಬಿಡುತ್ತೆ. ಅದು ನಮ್ ಬೆಂಗಳೂರಲ್ಲಿ ಹೇಳೋದೇ ಬೇಡ ಬಿಡಿ. ಬೈಕರ್ಸ್ಗೆ ಆಗ್ಲಿ, ಇನ್ನು ಕಾರ್ ಏನಾನ ಎತ್ಕೊಂಡ್ಬಿಟ್ರೆ ಅಷ್ಟೇ, ಬೇಡ ಬೇಡ ಬೆಂಗಳೂರು ಜೀವನ ಅನ್ಸ್ಬಿಡುತ್ತೆ. ಎಂತ ಮಾರಾಯರೆ ಇದು ಟ್ರಾಫಿಕ್ ಸ್ವಾಮಿಗಳೇ ಅನ್ಸ್ಬೇಕು. ಈಗ ಪ್ಯಾಲೇಸ್ ರೋಡ್ ಅಲ್ಲಿ ಹೋಗ್ತಾ ಇದೀವಿ. ಯಾರೇ ಆಗ್ಲಿ, ಮಾಲೂರಿಂದ ಆಗ್ಲಿ, ಹೊಸಕೋಟೆಯಿಂದ ಆಗ್ಲಿ, ಯಾರೆಲ್ಲ ಬೆಂಗಳೂರು ಬರ್ಬೇಕು, ಮೆಜೆಸ್ಟಿಕ್ ಹೋಗ್ಬೇಕು ಅನ್ಕೊಂತೀರೋ ಅವ್ರಿಗೆ ಒಂದೇ ಒಂದು ಸಜೆಷನ್, ಪ್ಯಾಲೇಸ್ ರೋಡ್ ತಗೊಂಡ್ಬಿಡಿ. ಯಾಕಂದ್ರೆ ತುಂಬಾ ಆರಾಮಾಗಿ ಹೋಗ್ಬೋದು, ಖಾಲಿ ಇರುತ್ತೆ ರೋಡ್. ರೋಡ್ ಅಲ್ಲಿ ಹೋಗೋದ ಗೊತ್ತಾಗಲ್ಲ, ಟ್ರಾಫಿಕ್ ಅಷ್ಟು ಸಿಗಲ್ಲ ನಿಮ್ಗೆ. ನೋಡಿ, ಒಂದ್ ಲೆವೆಲ್ ಅಲ್ಲಿ ಹೋಗ್ತಾ ಇರುತ್ತೆ, ಟ್ರಾಫಿಕ್ ನಿಲ್ಲೋದು, ಸಿಗ್ನಲ್ಸ್ ತುಂಬಾ ಸಿಗಲ್ಲ ಪ್ಯಾಲೇಸ್ ರೋಡ್ ಅಲ್ಲಿ. ಎಲ್ಲಾರು ಟ್ರಾಫಿಕ್ ಸಿಗ್ನಲ್ ನಮ್ಗೆ ಬಿಟ್ಟಿಲ್ಲ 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 ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತೀರಾ. ನೋಡಿ, VAC, VAC ಅಂದ್ರೆ ಯಾವ ರೋಡಲ್ಲಿ ವೆಹಿಕಲ್ಸ್ ಜಾಸ್ತಿ ಇದೆ ಆ ರೋಡಲ್ಲಿ ಗ್ರೀನ್ ಸಿಗ್ನಲ್ ಆಟೋಮೆಟಿಕ್ ಅದೇ ಕೊಡುತ್ತೆ.
ಯಾವ ರೋಡಲ್ಲಿ ಕಡಿಮೆ ವೆಹಿಕಲ್ಸ್ ಇರುತ್ತೆ ಆ ರೋಡ್ಗೆ ಆಟೋಮೆಟಿಕ್ ರೆಡ್ ಸಿಗ್ನಲ್ ಕೊಡುತ್ತೆ. ನಾನೇ ಕನ್ಫ್ಯೂಸ್ ಆಗಿದ್ದೀನಿ ಎಷ್ಟೋ ಸರಿ, ಏನ್ ನಮ್ಗೆ ಸಿಗ್ನಲ್ ಗ್ರೀನ್ ಕೊಟ್ಟ ಇಲ್ಲ ಕೊಟ್ಟ ಇಲ್ಲ ಅಂತ. ಕತೆ ನೋಡಿದ್ರೆ ಹೀಗಿದೆ, ಏನ್ ಮಾಡೋದು? ಅದಕ್ಕೆ ತಿಳಿದೆ ಏನು ಮಾತಾಡಕ್ಕೆ ಹೋಗ್ಬಾರ್ದು ಸ್ವಾಮಿಗಳೇ. ನಮ್ ಕರ್ನಾಟಕದ ರಾಜ್ಯಪಾಲರ ರಾಜಭವನ ಇದು. ತುಂಬಾ ಜನ ನೋಡಿರ್ತೀರ, ವಿಧಾನಸೌಧದಿಂದ ಸ್ಟ್ರೈಕ್ ಮಾಡಕ್ಕೆ ರೋಡಲ್ಲೆಲ್ಲ MLAಗಳು ಎಲ್ಲ ವಿಧಾನಸೌಧದಿಂದ ರಾಜಭವನವರೆಗೂ ಪಾದಯಾತ್ರೆ ಮಾಡ್ತೀವಿ ಅಂತ. ನೋಡಿ, ಇಲ್ಲಿ ನಮ್ಮ ರಾಜ್ಯಪಾಲರು ಇರ್ತಾರೆ ಈ ರಾಜಭವನದಲ್ಲಿ. ಇಲ್ಲಿಗೆ ಬಂದು ಅವರು ಒಂದು ಮನವಿಯನ್ನು ಕೊಡ್ತಾರೆ ಅಷ್ಟೇ, ಸ್ಟ್ರೈಕ್ ಮಾಡ್ಕೊಂಡು. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಅವರು ಯಾವ್ದು ಸರಿ ಯಾವ್ದು ತಪ್ಪು ಅಂತ ನೋಡಿ ಕಾನೂನು ಮುಖಾಂತರ ಮುಂದೆ ಏನಾಗ್ಬೇಕು ಅಂತ ರಾಜ್ಯಪಾಲರು ಡಿಸಿಷನ್ ಕೊಡ್ತಾರೆ. ಇಲ್ಲಿ ನೋಡಿ ಸ್ವಾಮಿಗಳು, ಡೆಲಿವರಿ ಹೋಗಿ R15 ಅಲ್ಲಿ ಮಾಡ್ತಾ ಇದಾರೆ ಈ ಸ್ವಾಮಿಗಳು. ನನ್ಗಂತೂ ನೋಡಿ ಶಾಕ್ ಆಗ್ಬಿಟ್ಟೆ ನೋಡಿ. ಅದಕ್ಕೆ ಇವತ್ತು ದುಡ್ಡಿಗೆ ಬೆಲೆನೇ ಇಲ್ಲ ಅನ್ನೋದು. ಯಾರು ಅಷ್ಟೇ ಕಂಡಮ್ ಆಗಿ ಯಾರನ್ನೂ ಅಷ್ಟೇ ನೋಡ್ಬಾರ್ದು. ಅದಕ್ಕೋಸ್ಕರನೇ ನೋಡಿ ಅವ್ರು R15 ಅಲ್ಲಿ ಡೆಲಿವರಿ ಮಾಡ್ತಾವ್ರೆ. ಸೂಪರ್ ಸ್ವಾಮಿಗಳು, ಹ್ಯಾಟ್ಸಪ್ ಸ್ವಾಮಿಗಳೇ. ಈ ತರನೇ ಇರ್ಬೇಕು ಜೀವನ ಅಂದ್ರೆ. ಎಲ್ರು ಹೇಳ್ತಾರೆ ಏನ್ ನೀವು R15 ಅಲ್ಲಿ ಮಾಡ್ತಾ ಇದ್ದೀರಾ ಅಂತ, ಬಟ್ ಅವ್ರ ಲೈಫ್ ಸ್ಟೈಲ್ ಅವ್ರ ಇಷ್ಟ ಅಲ್ವಾ ಸ್ವಾಮಿಗಳೇ. ನೋಡಿ ಹೆಂಗೋದ್ರು 30 ಮಿನಿಟ್ಸ್ ಅಲ್ಲಿ ಡೆಲಿವರಿ ಬ್ಯಾಗ್ ಮೇಲೆ ಹಾಕೊಂಡು ಸೈ ಅಂತ ಹೋಗ್ತಾ ಇದಾರೆ ನೋಡಿ ಆ ಸ್ವಾಮಿಗಳು. 1977ರಲ್ಲಿ ನೋಡಿ ನಮ್ಮ ಬೆಂಗಳೂರಲ್ಲಿ ಈ ಚಾಲುಕ್ಯ ಸಾಮ್ರಾಟ್ ಅನ್ನೋ ಹೋಟೆಲ್ನ ಸ್ಟಾರ್ಟ್ ಮಾಡಿರೋವಂಥದ್ದು. ತುಂಬಾ ಹಳೆ ಹೋಟ್ಲ್ ಇದು ಬೆಂಗಳೂರಿಗೆ. ನಮ್ಮ ಸಂಜಯ್ ಸ್ವಾಮಿಗಳಿಗೆ ಎಲ್ಲ ಗೊತ್ತು ನೋಡಿ ಬೆಂಗಳೂರಲ್ಲಿ ಏನೇನಿದೆ ಏನೇನು ಸಿಗುತ್ತೆ ಅಂತ. ಕಾಫಿ ಕುಡಿಯೋಕೆ ನಿಲ್ಸಿದ್ದಾರೆ, ಒಂದು ಕಾಫಿ ಬ್ರೇಕು. ಬನ್ನಿ ಸ್ವಾಮಿಗಳೇ.
ನೋಡಿ, ಈ ಹೋಟೆಲ್ ಅಲ್ಲಿ ಎಷ್ಟು ಜನ ಇದ್ದಾರೆ, ತುಂಬಾನೇ ಜನ ತುಂಬೋಗಿದ್ದಾರೆ. ಈ ಹೋಟೆಲ್ ನ ರಾಜ್ಕುಮಾರ್ ಸ್ವಾಮಿಗಳು ಹೆಲ್ಮೆಟ್ ಹಾಕ್ಬಿಟ್ರೆ ಇದೇ ತಲೆನೋವು ನೋಡಿ, ಹೇರ್ ಸ್ಟೈಲ್ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಇದೇ ಬೇಜಾರು ಹೆಲ್ಮೆಟ್ ವಿಚಾರಕ್ಕೆ ಬಂದ್ರೆ. ಸ್ವಾಮಿಗಳೇ, ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ ತಂದೆ ಸ್ವಾಮಿಗಳು ಬಂದು ಕಾಫಿ ಕುಡಿಬೇಕು ಅನ್ಕೊಂಡಿದ್ದು, ಇವತ್ ನಾವು ನೀವು ಬಂದು ಕಾಫಿ ಕುಡಿತಾ ಇದೀವಿ.
ಈ ಹೋಟೆಲ್ ತುಂಬಾ ಹಳೇದು, ಆಲ್ಮೋಸ್ಟ್ 1977 ಹತ್ರ ಒಂದು 50 ವರ್ಷ ಆಗಿದೆ. 77, 70, 50 ವರ್ಷದ ಹಳೇದಿದು. ನಮ್ಮ ತಂದೆ ಹೇಳ್ತಿದ್ರು, ಇಲ್ಲೇ ಚಾಲುಕ್ಯ ಹೋಟ್ಲಲ್ ಚೆನ್ನಾಗಿರುತ್ತೆ, ಚಾಲುಕ್ಯ ಹೋಟ್ಲಲ್ ಚೆನ್ನಾಗಿರುತ್ತೆ. ಇವತ್ತು ನಾವ್ ಎಲ್ಲೆಲ್ಲೋ ತಪ್ಸಿ ಎಲ್ಲೆಲ್ಲೋ ತಪ್ಸಿ ಲಾಸ್ಟ್ ಇಲ್ಲಿಗೆ ಬಂದು ಕಾಫಿ ಕುಡಿಯಂಗ್ ಆಯ್ತು ಅಷ್ಟೇ.
ನೋಡಿದ್ರ, ಋಣ ಇದ್ರೆ ಬಂದು ಕುಡ್ದೆ ಕುಡಿತೀವಿ, ಋಣ ಇಲ್ಲ ಅಂದ್ರೆ ಆಗಲ್ಲ, ಏನೊಂದು ಆಗಲ್ಲ. ನಮ್ ಸಂಜಯ್ ಸ್ವಾಮಿಗಳಾದ್ರೂ ದಾದು ಮೋನರಾಗೆ ಫುಲ್ ಸರ್ವಿಸ್ ಮಾಡಿ ಫುಲ್ಲು ನೋಡಿ ನೀಟಾಗಿ ಇಟ್ಟಿದ್ದಾರೆ ಬೈಕ್ನೆಲ್ಲ. ಕಾಫಿನೂ ಕುಡಿದ್ವಿ, ಸಖತ್ತಾಗಿತ್ತು ಚಾಳುಕ್ಯ ಹೋಟೆಲ್. ನಾವು ಬಂದಿರೋ ಅಂತದ್ದೇ ರಾಜಾಜಿನಗರ್ ಯಮಹ ಶೋರೂಮ್ ಹತ್ರ. ಏನಪ್ಪಾ ಅಂದ್ರೆ ಫ್ರೀಯಾಗಿ ಬೈಕ್ ಕೊಡ್ತಾರೆ ಅಂದ್ರೆ ಯಾರನ್ನ ಬಿಡ್ತಾರಾ? ಫ್ರೀಯಾಗಿ ಬೈಕ್ ತಕೊಳಕ್ಕೆ ಬಂದಿರೋದು.
ಸ್ಪಾನ್ಸರ್ ಬೇರೆ ಸಿಕ್ಬಿಟ್ಟಿದ್ದಾರೆ. ಹಾಗೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಏನೋ ಸಣ್ಣದಾಗಿ ನಮ್ಮನ್ನು ಕರೆಸಿದ್ದಾರೆ. ಏನಂದ್ರೆ ಒಂದು ಬೈಕ್ ಲಾಂಚಿಂಗ್ಗೆ ನಾವು ಬಂದಿದ್ದೀವಿ, ನಾನು ಸಂಜಯ್ ಅಣ್ಣ. ಮುಂದೆ ಏನು ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ, ಬನ್ನಿ. ನೋಡಿ, ನಮ್ಮ ವಿವೇಕ್ ಸರ್ ಅವರೇ ಇನ್ವೈಟ್ ಮಾಡಿರೋ ಅಂಥದ್ದು ಯಮಹ ಶೋರೂಮ್ಗೆ. ನೋಡಿ, ಇದೇ ಬೈಕ್ಸ್ನ ಲಾಂಚ್ ಮಾಡ್ತಿರೋ ಅಂಥದ್ದು ಈ ಶೋರೂಮಲ್ಲಿ. ಇದಕ್ಕೆ ನಾನು ಸಂಜಯ್ ಅಣ್ಣ ಬಂದಿರೋ ಅಂಥದ್ದು. ಯಾವ ಬೈಕ್ ಇರ್ಬೋದು ಗೆಸ್ ಮಾಡಿ ಸ್ವಾಮಿಗಳೇ ಎಲ್ಲರೂ, ನೋಡೋಣ. ನೋಡಿ, ಈ ಶೋರೂಮ್ ಕಡೆಯಿಂದ ಎಷ್ಟೆಲ್ಲ ರೈಡ್ಗಳ ಆರ್ಗನೈಸೇಷನ್ ಮಾಡಿದ್ದಾರೆ ಅಂತ ಈ ಬೋರ್ಡಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ರೈಡ್ಸ್ ಮಾಡಿದ್ದಾರೆ ಈ ಶೋರೂಮ್ ಕಡೆಯಿಂದ. ನೋಡಿ, ಹಾಗೆ ಯಮಹ ಶೋರೂಮ್ ಕಡೆಯಿಂದ ಕಂಪ್ನಿ ಬ್ರ್ಯಾಂಡೆಡ್ ಹೆಲ್ಮೆಟ್ಗಳು ಯಾವುದೆಲ್ಲ ಸಿಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಯಾವ ಗಾಡಿಗೆ ಯಾವುದು ಮ್ಯಾಚಿಂಗ್ ಹೆಲ್ಮೆಟ್ ಅಂತ ಇವರೇ ಬಿಫೋರಲ್ಲೇ ಕೊಡ್ತಾರೆ. ಹಾಗೆ ನೋಡಿ, ಆಯಿಲ್ಸು ಅಷ್ಟೇ, ಯಾವ್ದು ಬೆಸ್ಟು ಯಮಹ ಕಂಪ್ನಿ ಕಡೆಯಿಂದ ಯಾವ್ದು ಬೆಸ್ಟು ಆಯಿಲ್ಸು ಅಂತ ಅದನ್ನು ಇಲ್ಲೇ ರೆಫರ್ ಮಾಡಿದ್ದಾರೆ. ಹಾಗೆ ಡಿಸ್ಪ್ಲೇನು ಮಾಡಿದ್ದಾರೆ ನೋಡಿ. ಚೈನ್ ಸ್ಪ್ರೇನು ಅಷ್ಟೇ, ಯಾವ್ದು ಬೆಸ್ಟು ಚೈನ್ಗೆ ಅದು ಕೊಟ್ಟಿದ್ದಾರೆ. ಶೋರೂಮ್ ಔಟ್ಲುಕ್ ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ. ರಾಜಾಜಿನಗರ್ ಯಮಹ ಶೋರೂಮ್ ಇದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೈಕನ್ನು ಲಾಂಚ್ ಮಾಡ್ತಾ ಇದ್ದಾರೆ ರಾಜಾಜಿನಗರ್ ಯಮಹ ಶೋರೂಮಲ್ಲಿ. ನೋಡಿ, ಎಷ್ಟೆಲ್ಲ ಜನ ಬಂದಿದ್ದಾರೆ. ನಮ್ಮ ಸಂಜಯ್ ಅಣ್ಣ ನಾವು ನೋಡಿ ಎಲ್ಲಿ ಕೂತಿದ್ದೀವಿ.
So good morning, everyone. To come on the podium, make it, rebuild it, relive the whole moment, and he's been very, very instrumental in that along with his big team. So he was also long awaiting for this vehicle. He had called me day before yesterday, ಯಾವಾಗ ಬರ್ತಾ ಇದೆ ಗಾಡಿ? ಹಣ ಬಂದಿದೆ, ನಾನು ಫಸ್ಟ್ ತಗೋಬೇಕು, ಟೆಸ್ಟ್ ರೈಡ್ ಮಾಡಿ ಅಲ್ಲೇ ಬುಕಿಂಗ್ ಮಾಡಿಸ್ತೀನಿ, ಇಮಿಡಿಯೇಟ್ ಆಗಿ ಕೊಡಿಸ್ಬಿಡ್ತೀನಿ ಅಂತ ಅದೇ ಕಮಿಟ್ ಆಗ್ಬಿಟ್ಟಿದ್ದಾರೆ ಅವರು. ಸೊ ಅದಕ್ಕೆ ಇವತ್ತು ಅವ್ರು ಬಂದಿದ್ದಾರೆ. He was a little late because he is covered couple of ಎಷ್ಟು 1600 kilometers in 3 days.
1600 kilometers. Yesterday 450 kilometers. Yesterday to Bangalore.
So I would like to
ಈಗ ಫಿಯರೋ ಇದೆ, ಯೆಜ್ಡಿ ಇದೆ, ಇನ್ನೊಂದು ಎರಡು ಮೂರು ಬೈಕ್ ಹಸ್ಕ್ವರ್ನ ಅದೆಲ್ಲ ಇದೆ. But I majorly ride on Fiero only. Four times Ladakh ಆಯಿತು, ಸಿಕ್ಕಿಂ ರೈಡ್ ಆಯಿತು ಹಂಸ ಜೊತೆ, ಅವ್ರ ಹಸ್ಬೆಂಡ್ ಜೊತೆ ಎರಡು ಸತಿ ಲಡಾಖ್ ಆಯಿತು. ಸೊ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ತೀನಿ. ಅಲ್ಲಿ ಇಲ್ಲಿ ಲಾಂಗ್ ರೈಡ್, ಸ್ಮಾಲ್ ರೈಡ್ ಮಾಡ್ತಾ ಇರ್ತೀನಿ. ಇದು ಈ ವಾರ Monday to Saturday went to Tamil Nadu, so South India full: Srirangam, Thanjavur, Rameswaram, Kanyakumari, Kumbakonam, Madurai, Bangalore. Night I was 12, 5 I was in at home. ಬೆಳಗ್ಗೆ ಬಿಟ್ಟಿದ್ದು. ರೋಡ್ ಟ್ರಾಫಿಕ್ ಎಲ್ಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಮಳೆ ಮಳೆ ಸ್ಟಾಪ್ ಆಗುತ್ತೆ, ನಿಲ್ಲುತ್ತೆ, ಬರುತ್ತೆ, ಹೋಗ್ತಾ ಇರುತ್ತೆ. ಸೊ ಅದರಿಂದ ಒಂದು 2-2.5 hours waste ಆಗುತ್ತೆ. Last was 93 kilometer non stop Tamil Nadu. Nice 25-year old bike, sealed engine. Thank you.
ಬೈಕ್ ಎಲ್ಲ ಔಟ್ಲುಕ್ ಸಖತ್ತಾಗಿದೆ. ಮುಂದೆ LED light ಸಿಗ್ತಾ ಇದೆ, ಹಾಗೆ LED indicator. ಹಿಂದೆ ನೋಡಿ, ಹಿಂದೆನೂ ಅಷ್ಟೇ LED brake light ಸಿಗ್ತಾ ಇದೆ. ಕೋಲಾರ ಡಿಸ್ಟಿಕ್ ಮಾಲೂರಲ್ಲಿರುವಂಥ ನಾವು ರಾಜಾಜಿನಗರ ಯಮಹ ಶೋರೂಮ್ಗೆ ಬಂದು ಒಂದು ಬೈಕ್ ಲಾಂಚಿಂಗ್ವರೆಗೂ ಬಂದಿದ್ದೀವಿ ಅಂದರೆ ಅದು ನೀವು ಕೊಟ್ಟಿರೋ ಸಪೋರ್ಟು, ಹಾಗೆ ನೀವು ಕೊಟ್ಟಿರೋ ಪ್ರೀತಿಯಿಂದಾನೇ. ನಾವು ಲಾಸ್ಟ್ ರೈಡು, ನಾನು ಸಂಜೆಯನ್ನು ಲಾಸ್ಟ್ ರೈಡ್ ಮಾಡಿದ್ವಿ. ಆ ಲಾಸ್ಟ್ ರೈಡಲ್ಲಿ ನಮ್ಮ ವಿಕ್ಕಿ ಸರ್ ಅವರು ಪರಿಚಯ ಆಗಿ ಹೀಗೆ ಇನ್ಸ್ಟಾಗ್ರಾಮ್ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಅವರು ಈ ಬೈಕ್ ಲಾಂಚಿಂಗ್ಗೆ ಕರೆದಿದ್ರು. ಬೈಕ್ ಲಾಂಚಿಂಗ್ ಯಾವುದಂದರೆ XSR 155 bike launch ಆಗಿದ್ದು ತುಂಬ ಚೆನ್ನಾಗಿದೆ. ಯಾರೆಲ್ಲ ಕಡಿಮೆ ಹೈಟಲ್ಲಿ ಲೇಡೀಸ್ಗೆ ಫಸ್ಟ್ ಆಫ್ ಆಲು ಒಳ್ಳೆ ಲುಕ್ಕಲ್ಲಿ ಬೈಕ್ ಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆ ಒಳ್ಳೆ ಬೈಕ್ ಆಗಿದೆ XSR 155. ಬನ್ನಿರಿ, ಒಂದು ಸರಿ ಟೆಸ್ಟ್ ಡ್ರೈವ್ ಮಾಡಿ, ಹೇಗಿದೆ ಅಂತ ನೋಡಿಕೊಂಡು ಬೇಕಿದ್ರೆ ಬುಕ್ ಮಾಡಿ ತಗೊಳ್ಳಿ. ಏನಂತೀರ ಸಂಜಯ್? ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ PK Kannada, ನಮ್ಮ ಸಂಜಯ್ ಸ್ವಾಮಿಗಳು ಇಲ್ಲೇ ಇದ್ದಾರೆ. ಜೈ ಶ್ರೀರಾಮ್, ಓಂ ಸ್ವಾಮಿ ಶರಣಮಯ್ಯಪ್ಪ.